Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೋಗಿಲು ಲೇಔಟ್ನಲ್ಲಿ ಮನೆಗಳನ್ನು ತೆರವು ಮಾಡಿದ ಪ್ರಕರಣ ಇದೆಯಲ್ಲ, ರಾಜಕೀಯವಾಗಿ ಸಾಕಷ್ಟು ರೀತಿಯ ವಾದ ಪ್ರತಿವಾದಕ್ಕೆ ಕಾರಣವಾಗಿತ್ತು, ವಾಗ್ವಾದಕ್ಕೆ ಕಾರಣವಾಗಿತ್ತು. ಸ್ಥಳಕ್ಕೆ ಮಾನವ ಹಕ್ಕುಗಳ ಆಯೋಗ ಭೇಟಿ ಕೊಟ್ಟಿದೆ. ಮನೆಗಳನ್ನು ಕಳೆದುಕೊಂಡವರ ಸರ್ವೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಯಾರ್ಯಾರು ಮನೆಗಳನ್ನು ಕಳೆದುಕೊಂಡಿದ್ದಾರೆ ಅನ್ನೋದನ್ನ ನಮಗೆ ದೂರು ಬಂದಿದೆ, ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಮಾನವ ಹಕ್ಕುಗಳ ಆಯೋಗ ಹೇಳ್ತಾ ಇದೆ. ಮಾನವ ಹಕ್ಕುಗಳ ಆಯೋಗದ ಎಡಿಜಿಪಿ ದೇವಜ್ಯೋತಿ ರೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ನೋಟಿಸ್ ನೀಡದೇನೆ ಡೆಮಾಲಿಷನ್ ಮಾಡಿದ್ದಾರೆ, ಒಂದು ವಾರದಲ್ಲಿ ಸಮಗ್ರ ವರದಿ ನೀಡಲಾಗುತ್ತೆ ಅಂತ ತಿಳಿಸಿದ್ದಾರೆ.
ಡಿಸೆಂಬರ್ BBMP officials ಇಲ್ಲಿ ಬಂದು this Fakir colony, Kogilu layout, ಇದರಲ್ಲಿ around close to 167 houses ಅಂತ ಡೆಮಾಲಿಷ್ ಮಾಡಿದ್ದಾರೆ ಅಂತ ನಮಗೆ ಸ್ಟೇಟ್ human rights ಕಮಿಷನಲ್ಲಿ ಕಂಪ್ಲೇಂಟ್ ಬಂದಿದೆ. ಆ ಕಂಪ್ಲೇಂಟ್ ಪ್ರಕಾರ ನಾವೀಗ ಬಂದು ಎನ್ಕ್ವೈರಿ ಮಾಡ್ತಾ ಇದ್ದೇವೆ. ಕಂಪ್ಲೇಂಟಲ್ಲಿ ಅವರು ಸರಿಯಾಗಿ ನೋಟಿಸ್ ಕೊಟ್ಟಿಲ್ಲ, ಮತ್ತು ಸುಮಾರು ಜನಕ್ಕೆ ಈಗ ಮನೆ ಇಲ್ಲ ಇಡಲಿಕ್ಕೆ. ಸೊ ಇವ್ರದ್ದು human rights ಅಬ್ಯೂಸ್ ಆಗಿದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ಎನ್ಕ್ವೈರಿ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಕಂಪ್ಲೇಂಟ್ ಎನ್ಕ್ವೈರಿ ಆದಮೇಲೆ ಏನು ರಿಪೋರ್ಟ್ ಮಾಡಲಿಕ್ಕೆ ಆಗುತ್ತೆ ನಾವು ರಿಪೋರ್ಟ್ ಕೊಡ್ತೀವಿ.
ಸರ್ಕಾರ ಜಮೀನನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಆರೋಪ. ಸರ್ಕಾರಿ ಜಾಗವನ್ನು ತೆರವು ಮಾಡುವುದರಲ್ಲಿ ಯಾವ ರೀತಿ?
ಅದರ ಬಗ್ಗೆ ನಮಗೆ ಈಗಲೇ ಏನು ಕ್ಲಿಯರ್ ಆಗಿ ನಾನು ಹೇಳಲಿಕ್ಕೆ ಆಗಲ್ಲ, ಯಾಕಂದ್ರೆ ನಾವು ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೇವೆ ಅಷ್ಟೇ. ಸುಮಾರು ಥರ ಕಂಪ್ಲೇಂಟ್ ಬರ್ತಾ ಇದೆ, ಆ ಕಂಪ್ಲೇಂಟ್ಗಳು ನಾವು ಎನ್ಕ್ವೈರಿ ಮಾಡಿ ನಂತರ ಫೈನಲ್ ಕಂಪ್ಲೇಂಟ್ ಉತ್ತರ.
ಸರ್, ಉಲ್ಲಂಘನೆ ಅಂದ್ರೆ ಯಾವ ರೀತಿಯಾಗಿ ಮಾನವ ಹಕ್ಕು ಉಲ್ಲಂಘನೆ ಅಂತ ಮೆನ್ಷನ್ ಮಾಡಿದ್ದಾರೆ ಸರ್ ದೂರಿನಲ್ಲಿ?
ದೂರಿನಲ್ಲಿ I think they have given notice the shelter has been demolished.
Shelter and food members without giving notice.
ಮತ್ತೆ ದಿಸ್ ಅವರಿಗೆ ಸರಿಯಾಗಿ ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಡೋದೇ ಡೆಮಾಲಿಷ್ ಮಾಡಿದ್ದಾರೆ ಅಂತ.
Opportunities.
ಅಷ್ಟೇ. This is the human rights.
ಎಷ್ಟು ನೋಟಿಸ್ ಕೊಟ್ಟಿಲ್ಲ ಅನ್ನುವಂಥದ್ದು ಅವ್ರದ್ದು ನಿಮ್ಗೆ ದಾಖಲಾತಿಗಳ ಸಲ್ಲಿಕೆ ಆಗಿರುತ್ತೆ ಅಂಕಿ.
ಅದೆಲ್ಲ ಇನ್ನು ಫುಲ್ ದಾಖಲಾತಿ ನಮಗೆ ಸಿಕ್ಕಿಲ್ಲ. ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಕಲೆಕ್ಟ್ ಮಾಡಿ ನಂತರ final.
Sir, if it is the government land ಆಗಿದ್ರೆ ಇದು ನೋಟಿಸ್ is necessary ಅಂತ ಅನ್ಸುತ್ತೆ ಸರ್?
ನಾನು ಆಮೇಲೆ ಈಗಲೇ these are all report ಅಲ್ಲಿ ಫೈನಲ್ ರಿಪೋರ್ಟ್ ಬಗ್ಗೆ ನೀವು ಕೇಳ್ತಾ ಇದ್ದೀರಿ. ರಿಪೋರ್ಟ್ ಎನ್ಕ್ವೈರಿ ಆದ್ಮೇಲೆ ಹೇಳಲಿಕ್ಕೆ ಆಗುತ್ತೆ. ಅದೇ 21 ಡಿಸೆಂಬರ್ BBMP officials ಇಲ್ಲಿ ಬಂದು this Fakir colony.
Kogilu cross ಬಳಿಯಲ್ಲಿ ಒತ್ತುವರಿ ಮಾಡಿ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಎನ್ನುವ ಆರೋಪದ ಕಾರಣಕ್ಕಾಗಿ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ರು. ಆ ಒತ್ತುವರಿ ತೆರವು ಕಾರ್ಯಾಚರಣೆಯಿಂದ ಅನೇಕ ಜನ ನಿರ್ಗತಿಕರಾಗಿದ್ದಾರೆ, ಮನೆಯನ್ನು ಕಳ್ಕೊಂಡು ಬೀದಿಗೆ ಬೀಳುವಂತ ಸ್ಥಿತಿಗೆ ಬಂದಿದ್ದಾರೆ. ನೋಟಿಸ್ ಕೊಡಬೇಕಾಗಿತ್ತು, ಕೆಲವರಿಗೆ ನೋಟಿಸ್ ಕೂಡ ಕೊಟ್ಟಿಲ್ಲ ಅಂತ ಹೇಳಿ. ಹಾಗೆ ನೋಡಿದ್ರೆ ಕೇವಲ ಈ ಕೋಗಿಲು ಕ್ರಾಸ್ ಬಳಿ ಮಾತ್ರ ಅಲ್ಲ, ಅಥವಾ ಕೋಗಿಲು ಲೇಔಟ್ ಮಾತ್ರ ಅಲ್ಲ, ಇಡೀ ಬೆಂಗಳೂರನ್ನ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಿದ್ರೆ ಅದೆಷ್ಟೋ ಕೆರೆಗಳು ಈಗಲೂ ಜೀವಂತವಾಗಿ ಉಳಿಯುತ್ತೆ, ಅದೆಷ್ಟೋ ರಾಜಕಾಲುವೆಗಳು ಜೀವಂತಿಕೆಯನ್ನು ಪಡೆಯುತ್ತೆ, ಅದೆಷ್ಟೋ ಸರ್ಕಾರಿ ಉದ್ಯಾನಗಳು ಮತ್ತು ವಾಪಸ್ ಬದುಕುತ್ತೆ. ಬಡವರ ಮೇಲೆ ಪ್ರಹಾರ ಮಾಡಿದ್ದಿದು ಅಂತ ಹೇಳಿ ಈಗ ಬಹಳ ದೊಡ್ಡ ಮಟ್ಟದ ವಾದದ ನಂತರದಲ್ಲಿ ಮಾನವ ಹಕ್ಕುಗಳ ಆಯೋಗದಿಂದಲೂ ಕೂಡ ಪರಿಶೀಲನೆಗೆ ಬಂದಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಸರ್ಕಾರ ಅದಕ್ಕೆ ಬೇರೆ ಕಡೆಗಳಲ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೂ ಕೂಡ ನಿರ್ದೇಶನವನ್ನು ಕೊಡ್ತಾ ಇದ್ದಾರೆ. ಪರಿಶೀಲನೆ ಬಳಿಕ ಸರ್ಕಾರಕ್ಕೊಂದು ಸ್ಪಷ್ಟ ವರದಿಯನ್ನು ಕೂಡ ಸಲ್ಲಿಕೆ ಮಾಡಬಹುದಾಗಿದೆ.